ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ ವತಿಯಿಂದ ಬರ ಪರಿಹಾರ, ರೈತರ ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಮನ್ನಾ, ಗ್ರಾಹಕರ ದಿನನಿತ್ಯ ಬಳಕೆಯ ಆಹಾರ ಧಾನ್ಯಗಳ ಬೆಲೆ ಏರಿಕೆ ನಿಯಂತ್ರಣಕ್ಕೆ ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಯನ್ನ ಮುಂಡರಗಿ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ನಡೆಸಲಾಯಿತು. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಶ್ರೀ ಬಸವರಾಜ ಯಲ್ಲಪ್ಪ ನವಲಗುಂದ ಸಂಚಾಲಕರು, ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆಯವರು ಮಾತನಾಡ್ತಾ, ಬರ ಪರಿಹಾರ ಹಂಚಿಕೆಯಲ್ಲಿ ತಾರತಮ್ಯ ಆಗಿದೆ. ರೈತರ ಎಲ್ಲ ಕೃಷಿ ಜಮೀನಿನ ರಿಜಿಸ್ಟರ್ ನಂಬರ್ ಅನುಸಾರವಾಗಿ ಹಣ ಹಂಚಿಕೆ ಮಾಡದೆ ಕೇವಲ ಬೆರಳೆಣಿಕೆಯಷ್ಟೇ ರೈತರಿಗೆ ಹಣ ಸಂದಾಯ ಆಗಿದೆ. ಎಲ್ಲ ಜಿಲ್ಲೆಗೆ ರೈತರ ಹಣ ಹಂಚಿಕೆ ಮಾಡಬೇಕು. ಬಿತ್ತಿದ ಬೆಳೆ ಹಾಳಾದ ರೈತರಿಗೆ ಹೆಚ್ಚಿನ ಹಣ ಸಂದಾಯ ಆಗಬೇಕು. ಆದರೆ ಕರ್ನಾಟಕ ರಾಜ್ಯಾದ್ಯಂತ ಇನ್ನೂರ ಮೂವತ್ತಾರು ತಾಲೂಕಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಬರಛಾಯೆ ಕಾಣಿಸಿಕೊಂಡಿದ್ದು ರೈತರ ಬದುಕು ಬಹಳ ಕಷ್ಟಕರವಾಗಿತ್ತು. ಗ್ರಾಮೀಣ ಪ್ರದೇಶದ ರೈತರು ಈಗಾಗಲೇ ಹೊಟ್ಟೆಪಾಡಿಗಾಗಿ ಗುಳೆ ಹೋಗ್ತಿದ್ದಾರೆ. ರೈತರ ಬದುಕು ಹಸನಾಗಬೇಕಾದ್ರೆ ರೈತರಿಗೆ ವೈಜ್ಞಾನಿಕ ಬರ ಪರಿಹಾರ ಸರ್ಕಾರದಿಂದ ಹಂಚಿಕೆ ಆಗಬೇಕು ಮತ್ತು ರೈತರ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿರುವ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಮತ್ತು ಗ್ರಾಹಕರ ಆಹಾರ ಧಾನ್ಯಗಳ ಬೆಲೆ ಪೇಟೆಯಲ್ಲಿ ಗಗನಕ್ಕೇರಿದೆ. ಹಾಲಿನ ದರ ಲೀಟರ್ಗೆ ಎಪ್ಪತ್ತು ರೂಪಾಯಿ ಆಗಿದೆ. ಕೆಜಿ ತೊಗರಿ ಬೆಳೆಗೆ ನೂರ ತೊಂಬತ್ತು ರೂಪಾಯಿ ಆಗಿದೆ. ಕೆಜಿ ಶೇಂಗಾ ಎಣ್ಣೆ ಇನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಹೀಗೆ ಎಲ್ಲ ದಿನನಿತ್ಯ ಪದಾರ್ಥಗಳ ಬೆಲೆ ಬಂಗಾರಕ್ಕಿಂತ ಹೆಚ್ಚಾಗ್ತಾ ಇದೆ. ಈ ದರ ನಿಯಂತ್ರಣ ಕಾಯ್ದೆ ದೇಶದಾದ್ಯಂತ ಉಲ್ಲಂಘನೆ ಆಗಿರೋದ್ರಿಂದ ಆಹಾರ ಧಾನ್ಯಗಳು ಬ್ಲಾಕ್ ಮಾರ್ಕೆಟ್ನಲ್ಲಿ ಹೆಚ್ಚಿನ ದರದಲ್ಲಿ ಮಾರಾಟವಾಗ್ತಿವೆ. ಇದನ್ನು ಕಾನೂನುಬದ್ಧವಾಗಿ ನಿಯಂತ್ರಣ ಮಾಡಬೇಕು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬರ ಪರಿಹಾರ ಸಂವೇದನಾ ಮಾಡಿ ಸಂವೇದನೆಯಲ್ಲಿ ತಿಳಿಸಿದಂತೆ ಮೂರು ದಿನಗಳ ಒಳಗಾಗಿ ಎಲ್ಲ ರೈತರಿಗೆ ಬರ ಪರಿಹಾರ ತಲುಪಬೇಕು. ಎಲ್ಲ ಗ್ರಾಮೀಣ ಪ್ರದೇಶ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಕುಡಿಯುವ ಶುದ್ಧ ನೀರನ್ನು ಪೂರೈಕೆ ಮಾಡಬೇಕು. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಉದ್ಯೋಗ ಪೂರೈಕೆ ಮಾಡಬೇಕು. ಉದ್ಯೋಗ ಖಾತ್ರಿಯ ಕಾಮಗಾರಿಗಳನ್ನು ಜೆಸಿಬಿ ಯಂತ್ರಗಳಿಂದ ಮಾಡಿದ್ದು ಕಂಡುಬಂದ್ರೆ ಇದಕ್ಕೆ ಜಿಲ್ಲಾಧಿಕಾರಿಗಳನ್ನೇ ಹೊಣೆ ಮಾಡ್ತೇವೆ. ಅವ್ರು ಹೇಳಿದಂತೆ ಕಾರ್ಯರೂಪಕ್ಕೆ ಬರಲಿಲ್ಲ ಅಂದ್ರೆ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ದಿವಸ ಮತ್ತೆ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರದ ದಿವಸ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಮಂಜುನಾಥ ಹುಬ್ಬಳ್ಳಿ, ಬಸಪ್ಪ ತಿಮ್ಮಪ್ಪ ವಡ್ಡರ, ಯಲ್ಲಪ್ಪ ಹೊಂಬಳಗಟ್ಟಿ, ರವಿ ಪಾಟೀಲ, ಮೈನುದ್ದೀನ ಗರಡಿಮನಿ, ಸುರೇಶ ಕುಂಬಾರ, ಜಗದೀಶ ಕಂಚಗಾರ, ವಿಜಯಕುಮಾರ ಡಂಬಳ ಮುಂತಾದವರು ಉಪಸ್ಥಿತರಿದ್ದರು. Arjuna Hosamani, N K S T V four, Mundargi.
ಅಪ್ಪ ನಾವು ಒಂದು ಸಂಚಾಲಕರು, ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ. ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ ವತಿಯಿಂದ ಬರ ಪರಿಹಾರ ಹಾಗೂ ರಾಷ್ಟ್ರೀಕೃತ ಸಾಲ ಮನ್ನಾ ಮತ್ತು ಗ್ರಾಹಕರ ಆಹಾರ ಧಾನ್ಯಗಳ ಬೆಲೆ ಏರಿಕೆ ನಿಯಂತ್ರಣಕ್ಕೆ ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ನಾವು ಇಂದು ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ನಡೆಸಲಾಗಿದ್ದು, ಕಾರಣವೇನೆಂದರೆ ಇವತ್ತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಏನು ಬರ ಪರಿಹಾರ ಕರ್ನಾಟಕ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರೈತರಿಗೆ ವಿತರಣೆ ಮಾಡಬೇಕಾಗಿತ್ತು. ಅದು ಬಹಳ ವಿಳಂಬವಾಗಿ ವಿತರಣೆ ಆಗಿದೆ. ಆದರೆ ಮೂವತ್ತ್ಮೂರು ಲಕ್ಷ ಎಂಟುನೂರ ನಲವತ್ತೈದು ಮತ್ತು ಮುನ್ನೂರ ನಲವತ್ತೈದು ಜನರಿಗೆ ಏನೈತೆ ಅಂತಂತಂದ್ರೆ ಬರ ಪರಿಹಾರ ಈಗಾಗಲೇ ಮಂಜೂರಾಗಿದೆ. ಆದ್ರೆ ಆ ಬರ ಪರಿಹಾರ ಬೆರಳೆಣಿಕೆಯಷ್ಟು ಮಾತ್ರ ಮಂಜೂರಾಗಿರುವುದರಿಂದ ಇವತ್ತು ಎಲ್ಲ ರೈತರಿಗೂ ಏನೈತೆ ಅಂತಂತಂದ್ರೆ ತಾರತಮ್ಯ ಮಾಡದೆ ಏನಂತಂದ್ರೆ ರಾಜ್ಯ ಸರ್ಕಾರ ಬರ ಪರಿಹಾರವನ್ನು ವಿತರಣೆ ಮಾಡಬೇಕು ಅಂತ ನಾವು ಇಂದು ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ನಡೆಸಲಾಯಿತು. ಬಂಧುಗಳೇ, ಇಷ್ಟೇ ಇವತ್ತೇನೈತೆ ಅಂತಂದ್ರೆ ಪೇಟೆ ಇಲ್ಲಿ ಗ್ರಾಹಕರು ಬಳಸ್ತಕ್ಕಂಥ ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರಿದೆ ಗಗನಕ್ಕೇರಿದೆ. ಯಾಕಂತಂದ್ರೆ ಇವತ್ತು ಒಂದು ಲೀಟ್ರ್ ಹಾಲಿಗೆ ಎಪ್ಪತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಬೇಕಾಗಿದೆ. ಒಂದು ಕೆ ಜಿ ತೊಗರಿ ಬೇಳೆಗೆ ಒಂದು ನೂರ ಎಂಬತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಬೇಕಾಗಿದೆ. ಒಂದು ಕೆ ಜಿ ಶೇಂಗಾ ಎಣ್ಣೆಗೆ ಎರಡು ನೂರ ಎಂಬತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಬೇಕಾಗಿದೆ. ಈ ರೀತಿ ಎಲ್ಲ ಪದಾರ್ಥಗಳ ಬೆಲೆ ಏರಿಕೆ ಆಗಿರುವುದರಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಗಗನಕ್ಕೇರಿದೆ. ಇದು ಎಲ್ ಪಿ ಜಿ ಗ್ಯಾಸ್ ಬೆಲೆ ಕೂಡ ಗಗನಕ್ಕೇರಿದೆ. ಇದನ್ನು ನಿಯಂತ್ರಣ ಮಾಡಲು ಏನೈತೆ ಅಂತಂದ್ರೆ ಕೇಂದ್ರ ಸರ್ಕಾರದ ಕಾಯ್ದೆ ಉಲ್ಲಂಘನೆ ಆಗಿದೆ ಈ ದೇಶದಾದ್ಯಂತ. ಇದನ್ನು ಬಹುಜನ್ ಸ ಇದು ಮುಂಡರಗಿ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆ ಉಗ್ರವಾಗಿ ಖಂಡಿಸುತ್ತದೆ. ನಾವು ಇದನ್ನೇ ಮಾಡದೇ ಇರುವುದರಿಂದ ಇವತ್ತು ನಾವು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಆ ಪ್ರತಿಭಟನೆಯ ಮುಂಚಿತವಾಗಿ ಇವತ್ತು ಜಿಲ್ಲಾಧಿಕಾರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅವ್ರು ಏನೈತೆ ಅಂತಂದ್ರೆ ನಿನ್ನೆ ವಿಡಿಯೋ ಸಂವಾದನ ಮಾಡಿ ನಾವು ಮೂರು ದಿವಸದೊಳಗೆ ಎಲ್ಲ ರೈತರಿಗೂ ಪರಿಹಾರ ಹಾಕ್ತೀವಿ, ಹಾಕ್ಲಿಲ್ಲ ಅಂತಂದರೆ ನೀವು ಕೇಳಬೇಡಿ, ಮುಂದೆ ನೀವು ಪ್ರತಿಭಟನೆ ಮಾಡುವಂತ್ರಿ ಫ್ರೀಡಮ್ ಪಾರ್ಕ್ನಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿದಕ್ಕೆ ಇದನ್ನು ನಾವು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಮುಂದಿನ ತಿಂಗಳ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ದಿವಸ ಮತ್ತೆ ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಈ ಪ್ರತಿಭಟನೆ ಮಾಡಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗುರುವಾರ ದಿವಸ ನಾವು ಏನಂತಂತಂದ್ರೆ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯನ್ನು ನಾವು ಎಲ್ಲ ರೈತರಿಗೂ ಪರಿಹಾರ ಮತ್ತು ಬೆಳೆ ನಿಯಂತ್ರಣ ಮತ್ತು ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರ್ತಕ್ಕಂಥ ಸಾಲ ಮನ್ನಾ ಆಗದಿದ್ದರೆ ಇದನ್ನು ಉಗ್ರ ರೂಪದಾಗ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಈ ಪ್ರತಿಭಟನೆಯನ್ನು ಮುಗಿಸ್ತಾ ಇದ್ದೇವೆ. ಜೈ ಕರ್ನಾಟಕ, ಜೈ ಭಾರತ್ ಮಾತೆ.